Gadag ಜಿಲ್ಲೆ ರೋಣ ತಾಲೂಕಾ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ರೋಣ ತಾಲೂಕಾ ಪತ್ತಿನ ಸಹಕಾರಿ ಸಂಘ ನಿಯಮಿತ ರೋಣ ನೂತನ ಸಮುದಾಯ ಭವನ ಹಾಗೂ ಸರ್ಕಾರಿ ಸಂಘದ ಕಟ್ಟಡದ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮವನ್ನು ನೆರವೇರಿಸಿದರು. ಮಾತೋಶ್ರೀ ಗುರು ಬಸಮ್ಮ ನೈಜಲಿಂಗಪ್ಪ ಐಹೊಳೆ ಅವರ 22 ಗುಂಟೆ ಜಾಗವನ್ನ ಸಮುದಾಯ ಭವನಕ್ಕಾಗಿ ನೀಡಿರುತ್ತಾರೆ. ಈ ಒಂದು ಜಾಗದಲ್ಲಿ ಸಮುದಾಯ ಭವನ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮವನ್ನ ಪರಮ ಪೂಜ್ಯ ಶ್ರೀ ವಿಜಯ ಮಹಂತ ಮಹಾಸ್ವಾಮಿಗಳು ಮೈಸೂರು ಮಠ ಗಜೇಂದ್ರಗಡ, ಪರಮ ಪೂಜ್ಯ ಶ್ರೀ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಮಠ ಹಾಲ್ಕೇರಿ, ಪರಮ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು ಗುಲ್ಗಂಜಿ ಮಠ ರೋಣ, ಪರಮ ಪೂಜ್ಯ ಶ್ರೀ ಬೋಧೇಶ್ವರ ಮಹಾಸ್ವಾಮಿಗಳು ಬೂದೀಶ್ವರ ಮಠ ಹೊಸಳ್ಳಿ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಮುತ್ತಣ್ಣ ಸಂಗಳ್, ಮುಖ್ಯ ಅತಿಥಿಗಳಾಗಿ Shri Veeranna Mattigatti, Shri SV Sankanur, KCC bank ಮಾಜಿ ಅಧ್ಯಕ್ಷರು ಶ್ರೀ IS Patil, Veeranna Shettar, ಭೂದಾನಿಗಳಾದ ಶ್ರೀಮತಿ ಶಕುಂತಲಾ ಸಂಗಪ್ಪ ಐಹೊಳೆ, ರೋಣ ತಾಲೂಕಾ ಬಳಗೆ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಅದೇ ರೀತಿ ರೋಣ ತಾಲೂಕಾ ಪತ್ತಿನ ಸಹಕಾರಿ ಸಂಘ ನಿರ್ದೇಶಕರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಅದೇ ರೀತಿ ರೋಣ ಘಟಕ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ರೋಣದ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕ ಮಂಡಳಿ ಹಾಗೂ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.